ಕಲಘಟಗಿ ಪಟ್ಟಣದಲ್ಲಿ ಕಾನೂನು ಸೇವಾ ಸಮಿತಿ, ವಕೀಲರ ಸಂಘದಿಂದ ಜೀತ ಪದ್ಧತಿ ನಿರ್ಮೂಲನೆ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಜೀತ ಪದ್ಧತಿ ನಿರ್ಮೂಲನೆ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ದಿವಾಣಿ ನ್ಯಾಯಾಧೀಶ ಗಣೇಶ್ ಎನ್, ವಕೀಲರ ಸಂಘದ ತಾಲೂಕು ಅಧ್ಯಕ್ಷ ಮಂಜುನಾಥ ದನಿಗೊಂಡ ಹಾಗೂ ಇತರೆ ವಕೀಲರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನುದ್ದೇಶಿಸಿ ಹಿರಿಯ ದಿವಾಣಿ ನ್ಯಾಯಾಧೀಶ ಜಿ. ಆರ್ ಶೆಟ್ಟರ ಮಾತನಾಡಿದರು.
ಸ್ವಾತಂತ್ರ್ಯ ಪೂರ್ವದಲ್ಲಿ ಬರೀ ಜೀತ ಅಲ್ಲ, ಜನರನ್ನು ಖರೀದಿ ಜೀತಕ್ಕಾಗಿ ಪರ್ಚೇಸ್ ಮಾಡುವಂಥ ಪದ್ಧತಿ ಇತ್ತು, ಕೊಂಡುಕೊಳ್ತಾ ಇದ್ದರು. ಇಲ್ಲಿಂದ ಮಾನವ ಕಳ್ಳ ಸಾಗಣೆ ಆಗ್ತಾ ಇತ್ತು ಸೌತ್ ಆಫ್ರಿಕಾ ಮತ್ತು ಮತ್ತಿತರ ಕಡೆ ದೇಶಗಳಿಗೆ. ಆ ಎಲ್ಲ ಪದ್ಧತಿಗಳನ್ನು ನಿರ್ಮೂಲನೆ ಮಾಡಬೇಕು. ಅದು ವೈಯಕ್ತಿಕ ಸ್ವಾತಂತ್ರ್ಯದ ವಿರುದ್ಧ ಮತ್ತು ವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕಿನ ವಿರುದ್ಧ ಅಂಥೇಳಿ ಕಾನ್ಸ್ಟಿಟ್ಯೂಷನ್ ವೈಲೇಷನ್ ಆಗೋದ್ರಿಂದ ಅದನ್ನು ನಿರ್ಮೂಲನೆ ಮಾಡುವುದಕ್ಕಾಗಿ ಕಾನೂನುಗಳನ್ನು ತರಲಾಯಿತು. ಅದೇ ರೀತಿ ಆ ನಿಟ್ಟಿನಲ್ಲಿ ಸಾಕಷ್ಟು ಸುಧಾರಣೆಗಳಾಗಿವೆ. ಆದರೂ ಇನ್ನೂ ಅಲ್ಲಿ ಒಂದು ಇಲ್ಲೊಂದು ಜೀತ ಪದ್ಧತಿಗಳು ಕಂಡು ಬಂದಾಗ ಕಾರ್ಮಿಕ ಇಲಾಖೆಯವರು ಮತ್ತು ಎಲ್ಲರೂ ಶ್ರಮವಹಿಸಿ ಅದನ್ನು ತಡೆಗಟ್ಟುವುದು ಅವಶ್ಯ ಇದೆ.